ರಾಜ್ಯದಲ್ಲಿ ಎರಡು ಹಂತದಲ್ಲಿ ಲೋಕಸಭೆ ಚುನಾವಣೆಗೆ ಮತದಾನ ನಡೆದಿದೆ. ಲೋಕಸಭೆ ಚುನಾವಣೆ ಟಿಕೆಟ್ಗಾಗಿ ಪೈಪೋಟಿ, ಬಂಡಾಯ ಇವೆಲ್ಲವನ್ನ ನಾವು ನೋಡಿದ್ವಿ. ಈಗ ಪರಿಷತ್ ಚುನಾವಣೆ ಸದ್ದು ಮಾಡ್ತಾ ಇದೆ. ಪರಿಷತ್ ಚುನಾವಣೆಯಲ್ಲೂ ಕೂಡ ಬಿಜೆಪಿಗೆ ಬಹಳ ದೊಡ್ಡ ಸಂಕಷ್ಟ ಎದುರಾಗಿದೆ. ಕರಾವಳಿ ಭಾಗದಲ್ಲಿ ಪರಿಷತ್ ಟಿಕೆಟ್ ಸಿಕ್ಕಿಲ್ಲ ಅಂತ ಬಿಜೆಪಿಗೆ ರಘುಪತಿ ಭಟ್ ಸೆಡ್ಡು ಹೊಡೆದಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸೋದಕ್ಕೆ ರಘುಪತಿ ಭಟ್ ನಿರ್ಧಾರ ಮಾಡಿದ್ದಾರೆ. ನೈಋತ್ಯ ಪದವೀಧರ ಕ್ಷೇತ್ರದ ಮೇಲೆ ರಘುಪತಿ ಭಟ್ ಕಣ್ಣಿಟ್ಟಿದ್ರು. ಆದ್ರೆ ಡಾಕ್ಟರ್ ಧನಂಜಯ್ ಸರ್ಜಿಗೆ ಟಿಕೆಟ್ ಅನ್ನ ನೀಡಿದೆ ರಾಜ್ಯ ಬಿಜೆಪಿ. ಹಾಗಾಗಿ ಬೇಸರಗೊಂಡಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ. ರಾಜ್ಯ ನಾಯಕರ ನಿರ್ಧಾರದಿಂದಾಗಿ ಸಿಡಿದೆದ್ದಿದ್ದಾರೆ ಬಿಜೆಪಿಯ ಮಾಜಿ ಶಾಸಕರು. ಇದು ಬಂಡಾಯ ಸ್ಪರ್ಧೆ ಅಲ್ಲ ಅಂತ ಹೇಳಿದ್ದಾರೆ ಮಾಜಿ ಶಾಸಕ ರಘುಪತಿ ಭಟ್. ಕರಾವಳಿ ಭಾಗದ ಧ್ವನಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಮಾಹಿತಿ ನೀಡದೆ ಟಿಕೆಟ್ ತಪ್ಪಿಸಲಾಗಿತ್ತು. ರಾಜಕೀಯ ನಿವೃತ್ತಿ ತೆಗೆದುಕೊಳ್ಳೋ ಆಲೋಚನೆ ಮಾಡಿದ್ದೆ. ಪದವೀಧರ ಕ್ಷೇತ್ರದ ಬೇಡಿಕೆ ಇಟ್ಟಾಗ ಭರವಸೆಯ ಮಾತಾಡಿದ್ರು. ಇದೀಗ ಡಾಕ್ಟರ್ ಧನಂಜಯ್ ಸರ್ಜಿಗೆ ಟಿಕೆಟ್ ಘೋಷಣೆ ಮಾಡಿದ್ದಾರೆ. ಡಾಕ್ಟರ್ ಸರ್ಜಿ ಸಂಘ ಪರಿವಾರದ ವಿರುದ್ಧ ಕೆಲಸ ಮಾಡಿದಂತವರು. ಯಾವ ಕಾರಣಕ್ಕೆ ಟಿಕೆಟ್ ಕೊಟ್ಟಿದ್ದೀರಿ ಅಂತ ಯಾರು ಕೂಡ ಸ್ಪಷ್ಟಪಡಿಸಿಲ್ಲ. ಈ ಬಗ್ಗೆ ರಘುಪತಿ ಭಟ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಬೇಸರ ಅಂದರೆ ನಿರ್ಣಯಗಳು ತಪ್ಪಾಗಿದೆ ಅಂತ ಹೇಳುವಂಥದ್ದು. ಆಮೇಲೆ ನನಗೆ ಸ್ವಾಭಿಮಾನ, ನನ್ನ ಸ್ವಾಭಿಮಾನ. ಮೂರನೇದು ನನಗೊಂದು ಅವಕಾಶ. ಈ ಪದವೀಧರ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ನಾಯಕರು ಹೇಳಿ ನಾನು ತುಂಬ ಎನ್ರೋಲ್ ಮಾಡಿದ್ದೇನೆ. ಇದಕ್ಕೆ ತುಂಬ ಒಂದು ಎಂಟತ್ತು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಆ ಪದವೀಧರದ ಯಾರು ನೋಂದಾಯಿಸಿಕೊಂಡಂಥವ್ರು ನನಗೆ ತುಂಬ ಫೋನ್ ಮಾಡಿ ಒತ್ತಡ ಮಾಡ್ತಾಯಿದ್ರು, ಇಲ್ಲ ನೀವು ನಿಮ್ಮಂಥ ಪ್ರತಿನಿಧಿ ಇಲ್ಲಿ ಬೇಕು, ನೀವು ಸ್ಪರ್ಧಿಸಿ ಅಂತ. ಆಗೊಂದು ಅವಕಾಶ, ನಾನು ಅದನ್ನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ನೋಡಿ, ನಾನೊಬ್ಬ ಬಿ ಜೆ ಪಿಯ ಕಾರ್ಯಕರ್ತ, ಹುಟ್ಟು ಕಾರ್ಯಕರ್ತ, ಬಾಲ್ಯದ ಕಾರ್ಯಕರ್ತ.
ವಿಧಾನ ಪರಿಷತ್ತಿನ ಚುನಾವಣೆಗೆ ಸಂಬಂಧಪಟ್ಟಂತೆ ನನಗೆ ಅವಕಾಶ ಸಿಗಬೇಕು ಅನ್ನುವಂಥ ಭಾವನೆಗಳನ್ನು ಸ್ನೇಹಿತ ಮಾಜಿ ಶಾಸಕರಂಥ ರಘುಪತಿ ಭಟ್ರು ಈಗಾಗಲೇ ಹಲವು ಬಾರಿ ರಾಜ್ಯದ ನಾಯಕರ ನಡುವೆಯೂ ಕೂಡ ಹೇಳಿದ್ದಾರೆ. ಯಾವುದೇ ದುಡುಕಿನ ತೀರ್ಮಾನವನ್ನು ತೆಗೆದುಕೊಳ್ಬೇಡಿ ಅನ್ನುವಂಥ ಮಾತನ್ನು ನಾನು ಅವ್ರ ಜೊತೆಗೆ ಸುದೀರ್ಘವಾಗಿ ನಿನ್ನೆಯಿಂದ ಮಾತುಕತೆಯನ್ನು ಮಾಡಿ ಹೇಳ್ತಾ ಇದ್ದೇನೆ. ಸಾಕಷ್ಟು ಭಾವನೆಗಳ ಭಾವನಾತ್ಮಕ ಸಂಗತಿಗಳನ್ನು ಅವರು ನನ್ನ ಮುಂದೆ ಹೇಳಿದ್ದಾರೆ. ಅವರ ಎಲ್ಲ ಭಾವನೆಯ ಜೊತೆಯಲ್ಲಿ ನಾನು ಖಂಡಿತ ಇದ್ದೇನೆ. ಪಕ್ಷದ ವಿರುದ್ಧ ಅಥವಾ ಪಕ್ಷ ಬಿಟ್ಟು ತೆಗೆದುಕೊಳ್ಳುವಂಥ ನಿರ್ಣಯದ ಜೊತೆಗೆ ನಾನು ಇಲ್ಲ ಅನ್ನುವಂಥದ್ದನ್ನು ಅವ್ರಿಗೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರವಿ ಶಿವರಾಮ್, ಈಗ ಕರಾವಳಿ ಭಾಗದ ಈ ಬಂಡಾಯ ಬಿಜೆಪಿಗೆ ಯಾವ ರೀತಿ ಹೊಡೆತ ಕೊಡಬಹುದು ಅಂತ ಅನ್ಸುತ್ತೆ? ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಆಕಾಂಕ್ಷಿಯಾಗಿದ್ರು ರಘುಪತಿ ಭಟ್, ಈಗ ಪರಿಷತ್ ಟಿಕೆಟ್ ಆಕಾಂಕ್ಷಿಯಾಗಿದ್ರು, ಟಿಕೆಟ್ ಸಿಕ್ಕಿಲ್ಲ. ಸೊ ಹಾಗಾಗಿ ಇದು ಯಾವ ರೀತಿ ಹೊಡೆತ ಕೊಡಬಹುದು ಬಿಜೆಪಿಗೆ?
ಶ್ವೇತಾ, ಇದು ಬಿಜೆಪಿಯಲ್ಲಿ ಬಹಳ ಮಹತ್ವದ ಬೆಳವಣಿಗೆ ಅಂತ ಅನಿಸುತ್ತೆ. ಆ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಶಾಸಕರಾಗಿದ್ದರು, ಮತ್ತೆ ತನಗೆ ಟಿಕೆಟ್ ಸಿಗತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾಗ ಅವರಿಗೆ ಟಿಕೆಟನ್ನು ತಪ್ಪಿಸಲಾಯಿತು. ಯಶ್ಪಾಲ್ ಸುವರ್ಣ ಅವರಿಗೆ ಟಿಕೆಟನ್ನು ಕೊಟ್ಟಾಗ ರಘು ರಘುಪತಿ ಭಟ್ರು ಅದನ್ನು ಒಪ್ಪಿಕೊಂಡು ಪಾರ್ಟಿ ಪರವಾಗಿ ಕೆಲಸವನ್ನು ಮಾಡಿದರು. ಈ ಬಾರಿ ಪರಿಷತ್ನಲ್ಲಿ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ತಾನು ಆಕಾಂಕ್ಷಿ ಹೇಳುವಂತನ್ನ ರಾಜ್ಯ ನಾಯಕರುಗಳ ಗಮನಕ್ಕೆ ತಂದಿದ್ರು, ಸಂಘದ ಪ್ರಮುಖರಿಗೆ ಗಮನಕ್ಕೆ ತರಲಾಗಿತ್ತು. ಆದರೆ ಅಂತಿಮವಾಗಿ ಅವರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಹೀಗಾಗಿ ಆ ಮಹತ್ವದ ಬೆಳವಣಿಗೆಯಲ್ಲಿ ರಘುಪತಿ ಭಟ್ರು ಈಗ ಬಂಡಾಯ ಸ್ಪರ್ಧೆಗೆ ಮುಂದಾಗ್ತಾ ಇದ್ದಾರೆ. ಲೋಕಸಭೆಯಲ್ಲಿ ಈಶ್ವರಪ್ಪನವರು ಪಾರ್ಟಿ ಕೇಡರಿಂದ ಬಂತವರು, ಅವರು ಕೂಡ ಶಿವಮೊಗ್ಗದಲ್ಲಿ ಬಂಡಾಯ ಸ್ಪರ್ಧೆಯನ್ನು ಮಾಡಿದರು. ಈಗ ರಘುಪತಿ ಭಟ್ರು ಯೂತ್ ಕ ಅಲ್ಲಿಯ ಸ್ಥಳೀಯ ಯೂತ್ ಅಧ್ಯಕ್ಷರಾಗಿ ಕೂಡ ಕೆಲಸವನ್ನು ಮಾಡಿದವರು, ಎರಡು ಬಾರಿ ಶಾಸಕರಾಗಿದ್ದವರು. ಹೀಗಾಗಿ ಈ ರಘುಪತಿ ಭಟ್ರವರ ಈ ಒಂದು ಬಂಡಾಯ ಸ್ಪರ್ಧೆ ಬಿಜೆಪಿಯಲ್ಲಿ ಯಾವ ವಿದ್ಯಮಾನಕ್ಕೆ ಕಾರಣ ಆಗಬಹುದು ಅನ್ನೋದನ್ನು ನೋಡೋದಾದರೆ, ಆರಂಭದಲ್ಲಿಯೇ ಲೋಕಸಭೆಯಲ್ಲಿ ಕೆಲವು ಕೇಡರ್ನಿಂದ ಬಂದಂಥವರಿಗೆ ಟಿಕೆಟನ್ನು ತಪ್ಪಿಸಿದರ ಬಗ್ಗೆ ಒಂದಿಷ್ಟು ಸಣ್ಣ ಪುಟ್ಟ ಅಸಮಾಧಾನಗಳಿದ್ವು. ಅದು ಅನಂತಕುಮಾರ್ ಹೆಗಡೆ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಸಿ ಟಿ ರವಿ ಇರ್ಬೋದು, ಇಂಥವರಿಗೆಲ್ಲ ಟಿಕೆಟನ್ನು ನಿರಾಕರಣೆ ಮಾಡಿದ್ರ ಬಗ್ಗೆ ತಳಮಟ್ಟದಲ್ಲಿ ಒಂದು ಸಣ್ಣ ಗುಸುಗುಸು ಮತ್ತು ಹಿಂದುತ್ವದ ಹಿನ್ನೆಲೆ ಇರುವಂಥ ಕಾರ್ಯಕರ್ತರಿಗೆ ಒಂದಿಷ್ಟು ಬೇಸರವೂ ಕೂಡ ಆಗಿದ್ವು. ಈಗ ಕರಾವಳಿ ಭಾಗಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥ ವಿಚಾರವನ್ನು ಮುಂದಿಟ್ಟು ರಘುಪತಿ ರಘುಪತಿ ಭಟ್ರು ಸ್ಪರ್ಧೆಗೆ ಮುಂದಾಗ್ತಾ ಇದ್ದಾರೆ. ಆದರೆ ವಾಸ್ತವವನ್ನು ನೋಡೋದಾದರೆ ಶ್ವೇತಾ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನೈಋತ್ಯ ಪದವೀಧರ ಮತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರ ಅಸ್ತಿತ್ವಕ್ಕೆ ಬಂತು. ಪದವೀಧರ ಕ್ಷೇತ್ರವನ್ನು ಶಿವಮೊಗ್ಗದ ಭಾಗಕ್ಕೆ, ಅಂದರೆ ಘಟ್ಟದ ಮೇಲಿನ ಆ ಭಾಗಕ್ಕೆ ಅವಕಾಶವನ್ನು ಕೊಟ್ಟರೆ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಅವಕಾಶವನ್ನು ಕರಾವಳಿ ಭಾಗದವರಿಗೆ ಕೊಡ್ತಾ ಇದ್ರು. ಉದಾಹರಣೆ ನೈಋತ್ಯ ಪದವೀಧರದಿಂದ ಶಂಕರಮೂರ್ತಿ ಅವರು ಇರಬಹುದು, ಹಾಗೆಯೇ ಆಯನೂರು ಮಂಜುನಾಥ್ ಇರಬಹುದು, ಇವರಿಗೆ ಅವಕಾಶಗಳನ್ನು ಕೊಡ್ತಾ ಇದ್ರು. ಈಗ ಡಾಕ್ಟರ್ ಧನಂಜಯ ಸರ್ಜೆ ಅವರಿಗೆ ಟಿಕೆಟನ್ನು ಕೊಡಲಾಗಿದೆ. ಹಾಗೆ ನೋಡಿದರೆ ಏನು ಇಲ್ಲಿಯ ತನಕ ಯಾವ ರೀತಿ ಒಂದು ಟಿಕೆಟ್ ಹಂಚಿಕೆಯನ್ನು ಮಾಡಲಾಗ್ತಾ ಇತ್ತು ಅದೇ ಮಾದರಿಯಲ್ಲಿ ಮಾಡಿದ್ದಾರೆ. ಆದರೆ ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಆ ಕಳೆದ ಬಾರಿ ಎರಡು ಬಾರಿ ಏನು ಎಮ್ ಎಲ್ ಎ ಆಗಿದ್ದಂಥ ಗಣೇಶ್ ಕಾರ್ಣಿಕ್ ಅವರು ಗಣೇಶ್ ಕಾರ್ಣಿಕ್ ಅವರು ಎರಡು ಬಾರಿ ಆ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದರು. ಆದರೆ ಕಳೆದ ಬಾರಿಯ ಚುನಾವಣೆಯಲ್ಲಿ ಶ್ವೇತಾ ಭೋಜೇಗೌಡರಲ್ಲಿ ಗೆಲುವನ್ನು ಕಂಡಿರೋದ್ರಿಂದ, ಜೊತೆಗೆ ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನು ಮಾಡಿಕೊಂಡಿದೆ, ಆ ಒಂದು ಅನಿವಾರ್ಯತೆಯ ಕಾರಣಕ್ಕೂ ಕೂಡ ಈಗ ಭೋಜೇಗೌಡರಿಗೆ ಶಿಕ್ಷಕರ ಕ್ಷೇತ್ರದ ಟಿಕೆಟನ್ನು ಕೊಡಲಾಗಿದೆ.
Okay
ಹಾಗಾಗಿ ಶ ಕರಾವಳಿ ಭಾಗಕ್ಕೆ ಅವಕಾಶಗಳು ಸಿಗಲಿಲ್ಲ ಎನ್ನುವಂಥ ಒಂದು ಕಾರ್ಡನ್ನು ಏನು ರಘುಪತಿ ಭಟ್ರವರು ಪ್ಲೇ ಮಾಡ್ತಾ ಇದ್ದಾರೆ. ಆದರೆ ಪಾರ್ಟಿ ಇದಕ್ಕೆ ಮಣೆ ಹಾಕುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಈಗಾಗಲೇ ಸುನೀಲ್ ಕುಮಾರ್ ಇರಬಹುದು, ಅಲ್ಲಿಯ ಭಾಗದ ಪ್ರಮುಖರೆಲ್ಲರೂ ಅವರನ್ನು ಮನವೊಲಿಸುವಂಥ ಪ್ರಯತ್ನವನ್ನು ಮಾಡಿದರೂ ಕೂಡ Raghupati Bhat ಬಂಡಾಯವಾಗಿ ಸ್ಪರ್ಧೆಯನ್ನು ಮಾಡೋದಕ್ಕೆ ಈಗಾಗಲೇ ತೀರ್ಮಾನವನ್ನು ಮಾಡಿ ಘೋಷಣೆಯನ್ನು ಮಾಡಿದ್ದಾರೆ.
yes okay
ಅದು Chikkamagaluru ಇರಬಹುದು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಅಷ್ಟು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಂತೆ ನೈಋತ್ಯ ಪದವೀಧರ ಮತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರ ಒಳಗೊಂಡಿದೆ.
okay yes Ravi Shivaram.
ಆದರೆ ಈಗ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗದೇ ಇರುವಾಗ.
Okay yes thank you thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇದರೊಂದಿಗೆ ಇವತ್ತಿನ party rounds ಅನ್ನ ಮುಗಿಸ್ತಾ ಇದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.